ಅಂಬಾಲಿಕೆಯ ಸವಾಲನ್ನ ಸ್ವೀಕರಿಸಿದ ಧ್ರುವ ದಿಕ್ಕು ತೋಚದೆ ತನ್ನ ಅಮ್ಮನ ರಹಸ್ಯ ಕೋಣೆಯೊಳಗೆ ಹೋದ. ಪ್ರತಿ ಸಲ ಮನ್ಸಿಗೆ ನೋವಾದಾಗ, ಮುಂದೇನ್ ಮಾಡೋದು ಅಂತ ತಿಳಿಯದೇ ಇದ್ದಾಗ ಧ್ರುವ ಅಮ್ಮನ ರಹಸ್ಯ ಕೋಣೆಯೊಳಗೆ ಹೋಗಿ ಅವರ ಖಜಾನೆಯನ್ನು ತೆಗೆದು ಅದರಲ್ಲಿದ್ದ ಪುಸ್ತಕ ಹಾಗೂ ಬೇರೆ ಬೇರೆ ವಸ್ತುಗಳನ್ನ ನೋಡ್ತಿರ್ತಿದ್ದ. ತುಕ್ಕು ಹಿಡಿದ ಅಮ್ಮನ ಪೆಟ್ಟಿಗೆಯನ್ನ ತೆರೆದ ಧ್ರುವ ಅದೇನೋ ಒಂದು ಪುಸ್ತಕವನ್ನ ಹುಡುಕಾಡಲು ಶುರು ಮಾಡಿದ್ದ. 5 ನಿಮಿಷದ ಹುಡುಕಾಟದಲ್ಲಿ ಕೊನೆಗೂ ಧ್ರುವನಿಗೆ ವಿಶೇಷ ಪಾನೀಯಗಳನ್ನ ತಯಾರಿಸೋ ವಿಧಾನಗಳನ್ನ ಬರೆದಿರೋ ಒಂದು ಪುಸ್ತಕ ಸಿಕ್ಕಿತು. ಆ ಪುಸ್ತಕದಲ್ಲಿ ಸಹಸ್ರಾಧಾರ ಪಾನೀಯ ತಯಾರಿ ಹೇಗೆ ಅನ್ನೋದು ಕೂಡ ಉಲ್ಲೇಖವಾಗಿತ್ತು. ಇದೇ ಸೂತ್ರಗಳನ್ನ ಬಳಸಿಕೊಂಡು ತಾನು ಅಂಬಾಲಿಕೆ ಮುಂದೆ ನಾಳೆ ದಿನ ಖಂಡಿತ ಗೆಲ್ತೀನಂತ ಧ್ರುವ ಮನ್ಸಲ್ಲಿ ಖುಷಿಪಟ್ಟ. ಇನ್ನೇನು ಅವನು ಆ ಪುಸ್ತಕ ಹಿಡ್ಕೊಂಡು ತನ್ನ ಕೋಣೆಗೆ ಹೋಗ್ಬೇಕಂದಾಗ ಅದೇ ಪೆಟ್ಟಿಗೆಯಿಂದ ಒಂದು ವಿಚಿತ್ರ ಬೆಳಕು ಹೊರಬರೋಕೆ ಶುರುವಾಯ್ತು. ಏನದು ಅಂತ ನೋಡಿದಾಗ ಅದರಲ್ಲೊಂದು ಪುರಾತನ ಕಾಲದ ಸಣ್ಣ ಪೆಟ್ಟಿಗೆ. ಅದನ್ನ ತೆರೆದು ನೋಡಿದ್ರೆ ಒಂದು ಡೈರಿ. ಅದರಲ್ಲಿ ಧ್ರುವ ಅಂತ ದೊಡ್ಡ ಅಕ್ಷರಗಳಲ್ಲಿ ಬರೆದಿತ್ತು. ಅದರ ಮೊದಲನೇ ಪುಟ ತೆರೆಯುತ್ತಿದ್ದಂತೆ ಅದರಲ್ಲಿ ಧ್ರುವನ ಬಾಲ್ಯದ ಚಿತ್ರಗಳು ಹಾಗೂ ಒಂದಿಷ್ಟು ಬರಹಗಳು ಇದ್ವು. ಪುಟಗಳನ್ನ ತೆರೆಯುತ್ತಿದ್ದಂತೆ ಧ್ರುವನಿಗೆ ಆ ಡೈರಿಯಲ್ಲಿ ತನ್ನ ಜೀವನದ ಪ್ರತಿಯೊಂದು ಘಟನೆಗಳನ್ನ ಬರೆಯಲಾಗಿದೆ ಅನ್ನೋದು ತಿಳಿತು. ಧ್ರುವ ಬಾಲ್ಯದಲ್ಲಿ 9 ನಕ್ಷತ್ರ ಪಡ್ಕೊಂಡಿದ್ದು, ಅಂಬಾಲಿಕೆ ಜೊತೆ ಅವನ ನಿಶ್ಚಯ, ಅದಾದ್ಮೇಲೆ ಅವನು ತನ್ನ ಶಕ್ತಿ ಕಳ್ಕೊಂಡಿದ್ದು ಎಲ್ಲವೂ ಆ ಡೈರಿಯಲ್ಲಿ ಬರೆದಿತ್ತು. ಧ್ರುವನ ಆಶ್ಚರ್ಯಕ್ಕೆ ಅಂಬಾಲಿಕೆ ಅವನಿಗೆ ಹಾಕಿರೋ ಚಾಲೆಂಜ್ ಹಾಗೂ ಅದನ್ನ ಪೂರ್ಣ ಮಾಡೋಕೆ ಅವನು ತಾಯಿಯ ರಹಸ್ಯ ಕೋಣೆಗೆ ಬಂದು ಪಾನೀಯ ತಯಾರಿಸೋ ವಿಧಾನಗಳನ್ನು ಹೊಂದಿರೋ ಪುಸ್ತಕ ತಗೊಂಡು ಹೋಗೋದು ಅದು ಕೂಡ ಆ ಡೈರಿಯಲ್ಲಿ ಅದಾಗ್ಲೇ ಬರೆದಿತ್ತು. ಅದನ್ನ ಓದಿ ಧ್ರುವ ಬೆಚ್ಚಿ ಬಿದ್ದ. ತನ್ನ ಜೀವನದಲ್ಲಿ ಮುಂದೇನಾಗುತ್ತೆ, ತಾನು ಅಂಬಾಲಿಕೆಯ ಚಾಲೆಂಜ್ ನಲ್ಲಿ ಜಯಶಾಲಿ ಆಗ್ತೀನ ಅಂತ ಧ್ರುವ ಆಸಕ್ತಿಯಲ್ಲಿ ಪುಟಗಳನ್ನ ತಿರುಗಿಸ್ತಾ. ಆದ್ರೆ ಸಹಸ್ರಾಧಾರ ತಯಾರಿ ಆದ್ಮೇಲೆ ಅವನ ಜೊತೆ ಮುಂದೇನಾಗುತ್ತೆ ಅನ್ನೋದು ಅದರಲ್ಲಿ ಬರ್ದಿರ್ಲಿಲ್ಲ. ನಿರಾಶೆಯಲ್ಲಿ ಧ್ರುವ ಡೈರಿಯನ್ನ ಅಲ್ಲೇ ಬಿಟ್ಟು ಸಹಸ್ರಾಧಾರ ತಯಾರಿಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳಲು ಔಷಧಿ ಮಾಡೋ ಕೋಣೆಯೊಳಗೆ ಹೋದ. ರಾತ್ರಿ ಇಡೀ ನಿದ್ದೆಗೆಟ್ಟು ಧ್ರುವ ಅಂಬಾಲಿಕೆ ಹೇಳಿದ್ದ ಸಹಸ್ರಾಧಾರ ಪಾನೀಯವನ್ನ ನಿಗದಿತ ಸಮಯದೊಳಗೆ ತಯಾರಿಸಿಬಿಟ್ಟ. ಮಾರನೇ ದಿನ ಇಡೀ ಗಾಂಧಾರ ನಗರದ ಜನರು ಧ್ರುವ ಸಹಸ್ರಾಧಾರ ಪಾನೀಯ ತಯಾರಿಸಿದ್ದಾನ, ಅವನು ಅಂಬಾಲಿಕೆಯ ಅಹಂಕಾರವನ್ನ ಇಳಿಸ್ತಾನಂತ ನೋಡೋಕೆ ಬೆಳಗಾಗುತ್ತಿದ್ದಂತೆ ಶೌರ್ಯ ಮಹಲ್ನ ಸಭಾಂಗಣದಲ್ಲಿ ಸೇರಿದ್ದರು. ಅವರ ಜೊತೆಗೆ ಅಂಬಾಲಿಕೆ ಕೂಡ ವಿಶೇಷ ಆಸನದಲ್ಲಿ ಅಹಂಕಾರವೆಂಬ ಕಿರೀಟವನ್ನು ಹೊತ್ತು ಕೂತಿದ್ಲು. ಮತ್ತೊಂದು ಕಡೆ ರಾಜ ಅರುಣೇಂದ್ರ ತನ್ನ ಮಗನ ಬಳಿ ಬಂದು,
ಧ್ರುವ, ನಾನು ಇಂದಿನ ತನಕ ನಿನ್ನಲ್ಲಿ ಏನನ್ನೂ ಕೇಳ್ಕೊಂಡಿಲ್ಲ. ಆದ್ರೆ ಕೈ ಮುಗ್ದು ಕೇಳ್ಕೋತೀನಿ, ದಯವಿಟ್ಟು ನೀನು ಮಾಡಿರೋ ಸಹಸ್ರಾಧಾರ ಪಾನೀಯ ಹಿಡ್ಕೊಂಡು ಅಂಬಾಲಿಕೆ ಮುಂದೆ ಹೋಗ್ಬೇಡ. ನೀನು ಯಾರಿಗೂ ಕಾಣದಂತೆ ಈ ರಾಜ್ಯ ಬಿಟ್ಟು ಓಡಿ ಹೋಗು. ನಿನ್ನೆಯಷ್ಟೇ ಮಹರ್ಷಿಗಳು ನಿನ್ನ ಜೀವಕ್ಕೆ ಅಪಾಯವಿದೆ ಅಂತ ಎಚ್ಚರಿಕೆ ಕೊಟ್ಟು ಹೋಗಿದ್ದಾರೆ. ಅಂಥದ್ರಲ್ಲಿ ನಾನು ನನ್ನ ಕರುಳ ಕುಡಿಯನ್ನು ಕಳ್ಕೊಳ್ಳೋಕೆ ತಯಾರಿಲ್ಲ. ನನ್ನ ಮಾತು ಕೇಳು.
ಅಂತ ಹೇಳಿದಾಗ ಧ್ರುವ ಅರುಣೇಂದ್ರರನ್ನ ದಿಟ್ಟಿಸಿ ನೋಡ್ದ. ಅವನ ಮನಸ್ಸಲ್ಲಿ ಅಂಬಾಲಿಕೆ ಎಲ್ಲರ ಮುಂದೆ ಅವನಿಗೆ ಮಾಡಿದ ಅವಮಾನಕ್ಕೆ ಪ್ರತೀಕಾರ ತೀರಿಸೋ ಬೆಂಕಿ ಉರಿದೇಳ್ತಿತ್ತು. ಅದಕ್ಕೆ ಅಡೆತಡೆಯಾಗಿ ಯಾರೇ ಬಂದರೂ ಅವರ ಮಾತನ್ನ ಕೇಳೋ ಪರಿಸ್ಥಿತಿಯಲ್ಲಿ ಧ್ರುವ ಇರಲಿಲ್ಲ. ಅವನು ಅರುಣೇಂದ್ರರ ಬಳಿ,
ಅಪ್ಪ, ಯಾರಿಂದಲೂ ನನ್ನನ್ನ ತಡೆಯಕ್ಕಾಗಲ್ಲ. ನಾನು ಅಂಬಾಲಿಕೆ ಹಾಕಿದ ಸವಾಲನ್ನ ಎದುರಿಸಿ ಅದರಲ್ಲಿ ಊರೇ ಆಶ್ಚರ್ಯ ಪಡುವಂತೆ ಗೆದ್ದೆ ಗೆಲ್ಲುತ್ತೇನೆ. ಅಷ್ಟೇ ಅಲ್ಲದೆ ಅದೇ ಸ್ಥಳದಲ್ಲಿ ಯುವರಾಣಿ ಅಂಬಾಲಿಕೆಯನ್ನ ಮದ್ವೆ ಆಗ್ತೇನೆ. ಅದಾದ್ಮೇಲೆ ಹೀಗೆ ಭಯದಿಂದ ನಡುಗದೆ ಅಲ್ಲಿಗೆ ಬಂದು ನನ್ನನ್ನು ಹರಿಸಿ
ಅಂತ ದಿಟ್ಟ ಮನಸ್ಸಿಂದ ಹೇಳಿ ಧ್ರುವ ಅವರನ್ನು ಕಡೆಗಣಿಸಿ ಅಲ್ಲಿಂದ ವೇಗವಾಗಿ ಹೊರಟು ಹೋದ. ಆದರೆ ಇದನ್ನು ನೋಡಿದ ಅರುಣೇಂದ್ರರಿಗೆ ಆತಂಕ ಮತ್ತಷ್ಟು ಹೆಚ್ಚಾಯ್ತು. ಅವರು ತಕ್ಷಣ ರಮಣ ಮಹರ್ಷಿಗಳನ್ನ ಕರೆಸಿ,
ಧ್ರುವ ಅಂಬಾಲಿಕೆಯ ಸವಾಲನ್ನ ಎದುರಿಸದಿದ್ದರೆ ಅದು ನಮ್ಮ ಗಾಂಧಾರ ದೇಶಕ್ಕೆ ದೊಡ್ಡ ಅವಮಾನವಾಗುತ್ತದೆ. ಅದು ಅಲ್ಲದೆ ಒಂದು ಹೆಣ್ಣಿನ ಸವಾಲಿಗೆ ಸೋತ ಹೇಡಿ ಅಂತ ಎಲ್ರೂ ಅವನನ್ನ ಇನ್ನಷ್ಟು ಹೀಯಾಳಿಸ್ತಾರೆ. ಏನಾದರೂ ಆಗಲಿ, ಅವನು ಇಂದು ಎಲ್ರ ಮುಂದೆ ತಲೆ ಎತ್ತಿ ನಿಲ್ಬೇಕು. ಅದಕ್ಕೆ ಏನಾದರೂ ಪರಿಹಾರವಿದ್ದರೆ ಹೇಳಿ, ಅದನ್ನು ಮಾಡೋಣ
ಅಂತ ಅರುಣೇಂದ್ರರು ಗೊಂದಲದಿಂದ ಕೇಳಿದಾಗ ಅದಕ್ಕೆ ರಮಣ ಮಹರ್ಷಿಗಳು,
ದೇವರೇ ಕಾಪಾಡಬೇಕು ಮಹಾರಾಜ, ಅದನ್ನು ಬಿಟ್ಟು ಬೇರೆ ಪರಿಹಾರವೇ ಇಲ್ಲ
ಅಂತ ದುಃಖದಿಂದ ಹೇಳಿದಾಗ ಅರುಣೇಂದ್ರರು ಸ್ವಲ್ಪ ಕಳವಳಗೊಂಡರು. ಅತ್ತ ಶೌರ್ಯ ಮಹಲ್ನ ಸಭಾಂಗಣದಲ್ಲಿ ಕೋಲಾಹಲ ಎಬ್ಬಿತ್ತು. ಅಂಬಾಲಿಕೆ,
ಲೋ ಹೇಡಿ ಯುವರಾಜ, ನನ್ ಸವಾಲಿಗೆ ಹೆದ್ರಿ ಎಲ್ ಬಚ್ಚಿಟ್ಕೊಂಡಿದ್ಯಾ? ಮುಂದೆ ಬಾ, ನಿನ್ ಸೋತ ಮುಖವನ್ನ ನಾನು ಒಮ್ಮೆ ನೋಡಿ ಖುಷಿ ಪಡ್ತೀನಿ
ಅಂತ ಎಲ್ರ ಮುಂದೆ ಧ್ರುವನನ್ನ ವ್ಯಂಗ್ಯವಾಗಿ ಕೂಗಿ ಕರೆಯೋಕೆ ಶುರು ಮಾಡಿದ್ಲು. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ರಾಜ ಅರುಣೇಂದ್ರ ಅಂಬಾಲಿಕೆಯ ಮಾತಿನಿಂದ ಸಿಟ್ಟಾಗಿ,
ಅಂಬಾಲಿಕೆ, ಧ್ರುವ ನಿನ್ನನ್ನ ಮದುವೆ ಆಗ್ಬೇಕಾಗಿರೋ ಬಾವಿ ಗಂಡ, ನಾಲಿಗೆ ಬಿಗಿ ಹಿಡಿದು ಮಾತನಾಡು
ಅಂತ ಹೇಳಿದಾಗ ಅದನ್ನ ಕೇಳಿದ ಅಂಬಾಲಿಕೆ ವ್ಯಂಗ್ಯವಾಗಿ ನಕ್ಕಳು.
ಏನು ಭಾವಿ ಗಂಡ? ಹಗಲ್ಗನ್ಸ್ ಕಾಣೋದನ್ನ ಯಾವಾಗ ನಿಲ್ಸ್ತೀರಾ ರಾಜ ಅರುಣೇಂದ್ರ? ಧ್ರುವ, ನಾನ್ ಹಾಕಿದ ಸವಾಲ್ನಲ್ಲಿ ಗೆದ್ದಿಲ್ಲ ಅಂದ್ರೆ ಈ ಜನ್ಮ ಏನು, ಇನ್ನು 100 ಜನ್ಮಕ್ಕೂ ಇವನನ್ನ ಮದ್ವೆ ಆಗಲ್ಲ.
ಅಂಬಾಲಿಕೆ, ಏನು ಅಸಂಬದ್ಧವಾಗಿ ಮಾತನಾಡುತ್ತಿದ್ದೀಯಾ? ಧ್ರುವ ಇಂದು ನಿನ್ನ ಈ ಅಹಂಕಾರವನ್ನ ಮುರಿಯೋದನ್ನ ನೀನು ನೋಡ್ತೀಯಾ?
ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ yodha.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.